ಗಿದಿರ ಕ್ರೇಜಿ ಪೀಪಲ್, ಈಗ ತಾನೇ ಮ್ಯಾಕ್ಸ್ ಟ್ರೈಲರ್ ರಿಲೀಸ್ ಆಗಿದೆ. ನಾನು ಜಸ್ಟ್ ನೋಡ್ಕೊಂಡ್ ಬಂದಿದ್ದೀನಿ. ಅಯ್ಯೋ ಮ್ಯಾಕ್ಸ್ ಟ್ರೇಲರ್ ಏನ್ರಿ, ಅವ್ನ ಅಕ್ಕು ಏನಾದ್ರು ವಿಚಾರ ಗೊತ್ತಾದ್ರೆ ಅವ್ನ ಅಕ್ಕನ್ ತಿಗ ಹೊಡೆದ್ ತಣ್ಣೀರ್ಗೆ ಹೆಚ್ಚ್ತಾನೆ. ಅಯ್ಯೋ ಅಯ್ಯೋ ಶಾಟ ಅವ್ನ್ ಬಂದ, ನನ್ ಮಗ ಒಬ್ನೇ ಸಾಕು ಬೆಣೆ ಹೊಡಿತಾನೆ. ಅಯ್ಯಯ್ಯೋ ನನ್ ಮಗ ದೆಂಗ್ ಬಿಡ್ತಾನೆ, ಅಯ್ಯೋ ನನ್ ಮಗ ಪಂಟ, ಅಯ್ಯೋ ಮ್ಯಾಕ್ಸ್ ಬಂದ ಒಂದು ನೈಟಲ್ಲಿ ಅವ್ನ್ ಏನ್ ತಿಕಾ ಹೊಡಿತಾನ್ ಗುರು, ಒಂದು ನೈಟ್ ಸಾಕು ನನ್ ಮಗ ಹಂಗೆ ನನ್ ಮಗ ಹಿಂಗೆ ಅಂತ ಅವ್ರ ಅಮ್ಮ ಬಿಲ್ಡಪ್ ಕೊಡೋದೇನು. ಅಯ್ಯೋ ಅವ್ರು ಅವ್ರ ವೈರಾಳಿಗಳು, ಅವ್ರ ಫ್ರೆಂಡ್ಸ್ಗಳು, ಉಗ್ರಂ ಮಂಜು, ಅವನಿಗೆ ಗೊತ್ತಾದ್ರೆ ಅವನ ಅಕ್ಕನ್ ದೆಂಗ್ ಬಿಡ್ತಾನ್ ಗುರು. ಆಹಾ ಅಯ್ಯೋ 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 Max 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 ಬಂದ ಹೊಡೆದ ಅವನ ಅಕ್ಕನ್ ಹೋದ ಒಂದೇ ನೈಟಲ್ಲಿ. ಅವನಿಗೆ ಗೊತ್ತಾದ್ರೆ ವಿಚಾರ ಅಯ್ಯೋ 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 ಬಿಲ್ಡಪ್ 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 ಬರೀ ಬಿಲ್ಡಪ್. ಅಯ್ಯೋ ಈ ತರ ಶಾಟದ್ ಮೂವಿ ಮಾಡಕ್ಕೆ ಏನಕ್ರಿ ದುಡ್ಡು ಖರ್ಚು ಮಾಡ್ಬೇಕು ಶಾಟ? ನನಗೆ ಕೊಡ್ರಿ ಒಂದ್ ನಲ್ವತ್ತು ಸಾವಿರ ಕೊಟ್ರಿ ಸಾಕು, ಇದನ್ನ ಬೀಟ್ ಮಾಡೋ ಅಂತ ಮೂವಿ ನಾನ್ ಮಾಡಿ ತೋರಿಸ್ತೀನಿ. ಆಗಲ್ಲ ಅಲ್ವಾ ನಿಮ್ಗೆ? ಆಗಲ್ಲ. ಶಾಟ ತಿಕ್ಕಾವರಿ ಸ್ಟಾರು ಸ್ಟಾರು ಅಂತ ಅಂದ್ಬಿಟ್ಟು ಎರಡೂವರೆ ವರ್ಷ ಅದು ಫ್ಯಾಂಟಮ್, ಅದೊಂದು ಲೌಡಾ ಫಿಲಮ್ ಬಂದಿತ್ತು ಫ್ಯಾಂಟಮ್ ಅಂತ. ಆ ಫ್ಯಾಂಟಮ್ ನೋಡಿ ಉಗ್ಯಕ್ ನಂಗೆ ಆಗ ಚಾನಲ್ ಇರ್ಲಿಲ್ಲ ಅಷ್ಟೇ. ಇಲ್ಲ ಹೆಂಗ್ ಉಗಿವೆ ಅಂದ್ರೆ ತಿಕಾ ಹೊಡ್ದಾಕ್ಬಿಡುವೆ ಒಬ್ಬೊಬ್ರದ್ದು. ಈ ಕಮೆಂಟ್ ಮಾಡಕ್ ಬರ್ತಾರೆ ಈಗ, ಏ ಏನ ಹಿಂಗ್ ಬೈತಿಯಲ್ಲೇ ನಿನ್ನ ಅಕ್ಕನ್ನು ನಮ್ಮನ್ನು ಎಂಡ್ರನ್ನು, ಒಬ್ಬೊಬ್ಬನ ಮೇಲೂ ತಿಕ್ಕದ ಮೇಲೆ ಒದ್ ಒದ್ ಹಾಕ್ತೀನಿ ಆಚಿಕೆ. ಅವ್ನ ನಮ್ಮನ್ನ ಕೆಯ ಬರ್ರಿ ನೀವು ಒಬ್ಬ ಈಗ ಕಮೆಂಟ್ ಮಾಡ್ತೀರಾ ನೀವು ಕೆಟ್ಟ ಕೆಟ್ಟದಾಗ ಇದಕ್ಕೆ ಬೈದಿದ್ಕೆ. ಆಮೇಲೆ ಇದೆಲ್ಲ ಬಿಡಿ, ಮ್ಯಾಕ್ಸಿಗೆ ಬರೋಣ ಬನ್ನಿ. ಅಯ್ಯೋ ಶಾಟ ಮ್ಯಾಕ್ಸ್ ಬಂದ, ಅಯ್ಯೋ ಅವನ ಅಕ್ಕನ್ ಮ್ಯಾಕ್ಸ್ ಹೊಡ್ದ, ಅಯ್ಯೋ ಮ್ಯಾಕ್ಸ್ ಮ್ಯಾಕ್ಸ್ ಮ್ಯಾಕ್ಸ್, ನಾನೇ ಬ್ಯಾಗ್ ನಾನೇ ಬ್ಯಾಗ್ ನಾನೇ ಬ್ಯಾಗ್, ಈ ತರ ಐತೆ ಕಣ್ರಿ ಟ್ರೇಲರು ಅಂತ ಕೆಲವರು ಹೇಳ್ಬೋದು. ಆದ್ರೆ ನಾನು ಹೇಳಲ್ಲ. ಯಾಕೆ ಹೇಳಿ? ನಾನು ಅಪ್ಪಟ್ಟ ಅಭಿಮಾನಿ. ಅಯ್ಯೋ ಮ್ಯಾಕ್ಸ್ ಅಂದ್ರೆ ಸೈಕು, ಮ್ಯಾಕ್ಸ್ ಅಂದ್ರೆ ಸೂಪರು ರೀ. ಟ್ರೇಲರ್ ಯಾವಾಗ ಬಂತು ಗೊತ್ತಾ? ನಾಳೆ ನಾಡ್ರಲ್ಲಿ ಫಿಲಮ್ ಐತೆ ನಂಗೆ ನಿನ್ನೆ ಟ್ರೇಲರ್ ಬಂದೈತೆ. ಈ ಟ್ರೇಲರ್ ಏನೋ ನೋಡಿ ರೊಚ್ಚಿಗೆದ್ ನಾನು ಫಿಲಮ್ಗೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ, ಶಾರ್ಟ್ ತರ ಐತಿ ಈ ಟ್ರೇಲರ್. ಆ ಎಂತ ಆಡ ಐಕ್ಳು ಕೊಟ್ಟಿದ್ರು ನೀಟಾಗಿ ಕಟ್ ಮಾಡ್ಕೊಡವು. ಆ ಈ ಥರನೇನ್ರಿ ಟ್ರೇಲರ್ ಕಟ್ ಮಾಡೋದು? ಒಂದ್ ನೈಟಲ್ಲಿ ನಡೆಯುತ್ತಂತೆ. ನಾವು ಒಂದ್ ನೈಟ್ ಎಷ್ಟೆಷ್ಟು ನೋಡಿಲ್ಲ. ಆ ಏ ಇದೇನು ಭಾರಿ ಸೀಮೆಗಿಲ್ದಿದ್ ಮೂವಿನಾ? ಮೊನ್ನೆ ಯು ಐ ಬಂತು, ಟ್ರೇಲರ್ ಇಲ್ದಂಗೆ ಫಿಲಮ್ ಬಿಟ್ರು, ಓಡ್ತು, ಸೂಪರ್ ಹಿಟ್ಟು, ಬುದ್ಧಿ ಕೆಲಸ ಕೊಟ್ರು. ಆ ಥರ ಒಳ್ಳೊಳ್ಳೆ ಸಬ್ಜೆಕ್ಟ್ ಇಟ್ಕೊಂಡ್ ಬರ್ತಾರೆ ಇವ್ರು. ಬರ್ತಾರೆ ನಲ್ವತ್ತು ಜನನ್ ಎಗ್ರು ಸುಗುರು, ಮೂವತ್ತು ಜನನ್ ಮಲ್ಗ್ಸುಗುರು, ಐವತ್ತು ಡೈಲಾಗು, ನಾಲ್ಕು ಬಿಲ್ಡಪ್ಪು, ಬಾ ಹೊಡಿ ಮ್ಯಾಕ್ಸ್ ಹೊಡ್ದ ಮ್ಯಾಕ್ಸ್ ಹೊಡ್ದ ಮ್ಯಾಕ್ಸ್ ಹೊಡ್ದ. ಏನ್ ಏನ್ ಆಗಿದೆ ನಮ್ ಜನಕ್ಕೆ? ಫ್ರಿಕ್ಷನಲ್ ಕತೆಗಳೇ ಗೊತ್ತಿಲ್ಲ ನಮ್ ಜನ. ಇದನ್ನ ನೋಡ್ತಾರೆ, ಶಿಳ್ಳೆ ಚಪ್ಪಾಳೆ, ಮ್ಯಾಕ್ಸ್ ವಿನ್ನು, ಮ್ಯಾಕ್ಸ್ ಫ್ಲಾಪು. ಮಾರ್ಟಿನ್ ಬಂತು ಮೊನ್ನೆ ಒಂದು ಸೇಮ್ ಅನ್ನಿಸ್ತೈತೆ ನನ್ಗೆ ಯಾಕೋ. ಈ ತರ ಆಗೋ ಸಾಧ್ಯತೆ ಐತೆ. ಮ್ಯಾಕ್ಸ್ ಟೀಮ್ಗೆ ಹೇಳ್ತಿದೀನಿ, ಈ ತರ ಲೌಡಾ ಕತೆಗಳನ್ನ ಮಾಡ್ಕೊಂಡ್ ಬರ್ಬೇಡಿ ಇನ್ನೊಂದ್ಸತಿ. ಒಂದು ಒಂದ್ ಇರುತ್ತೆ, ಒಂದ್ ರೇಂಜ್ಗಿರುತ್ತೆ, ಒಂದ್ ಎಲ್ಲಾ ರೇಂಜ್ಗೂ ಇರುತ್ತೆ. ಅಷ್ಟು ಮಾಡ್ಬೇಕು, ಅಮ್ಮಿಕೊಂಡು ಹೋಗ್ಬೇಕು, ಮುಚ್ಕೊಂಡ್ ಇರ್ಬೇಕು. ಅದು ಬಿಟ್ಬಿಟ್ಟು ನಾನೇ ಆಳ್ತೀನಿ, ನಾನು ಅದು, ನಾನ್ ಗಾಂಡು, ನಾನ್ ಶಾಟ ಅಂತ ಬಂದ್ಬಿಟ್ರೆ ಹೆಂಗ್ ದೇವ್ರು ಮಾಡ್ಬಿಡ್ತಾರೆ ನಮ್ ಜನ. ಎಕ್ಸಾಂಪಲ್ ನೋಡಿದೀರಾ ಮಾರ್ಟಿನ್, ಕಬ್ಜಾ ಎಲ್ಲ ಇದಾವೆ ಎಕ್ಸಾಂಪಲ್, ಏನ್ ಹೇಳೋದ್ ಬೇಡ.
ಓಕೆ, ಮತ್ತೆ ಮತ್ತೆ ನಾವು ವಿಷಯ ಬಿಟ್ಟು ಆಚೆ ಹೋಗ್ತಿದ್ದೀವಿ. ಯಾಕೆ ಅಂದ್ರೆ ವಿಷಯ ಬಿಟ್ಟು ಆಚೆ ಹೋಗಂಗ್ ಮಾಡಿದೆ ನಮ್ಮ ಮ್ಯಾಕ್ಸ್ ಟ್ರೇಲರ್. ಮ್ಯಾಕ್ಸ್ ಟ್ರೇಲರ್ ಚೆನ್ನಾಗಿಲ್ಲ, ಮ್ಯಾಕ್ಸ್ ಟ್ರೇಲರ್ ಅಜೀಬಾಗೈತೆ, ಮ್ಯಾಕ್ಸ್ ಟ್ರೇಲರ್ ನಿಜಕ್ಕೂ ಚೆನ್ನಾಗಿಲ್ಲ. ಆ ಡ್ಯಾನ್ಸ್ ಏನ್, ಅದೇನ್ ಡ್ಯಾನ್ಸು, ಅಯ್ಯೋ ರೀ. ನಮ್ ಜನ ಎಲ್ಲಿ ಹೋಯ್ತವ್ರೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ನಿಜಕ್ಕೂ. ಜನಗಳು ಶಿಳ್ಳೆ ಚಪ್ಪಾಳಿ ಇವಕ್ಕೆಲ್ಲ ಹೊಡೆಯಲ್ಲ ಜನಗಳು. ಆಲ್ರೆಡಿ ಇವನ್ನೆಲ್ಲ ಬಿಟ್ಟು ಒಳ್ಳೆ ಕತೆ ಕೊಡಿ ಅಂತ ಕೂತವ್ರೆ. ಇವ್ರು ಇನ್ನೂ ಓಬಿ ರಾಯನ್ ಕಾಲದ್ ಮಾಡ್ಕೊಂಬಂದ್ರೆ ಏನ್ ಏನು ಒಂದು ತಲ್ಕೆಟ್ ನನ್ ಮಕ್ಳು. ಎರಡೂವರೆ ವರ್ಷ ಬೇಕಾ ಇದು ಮಾಡಕ್ಕೆ? ಎರಡೂವರೆ ವರ್ಷ ಬೇಕಾ ನಿಮ್ಗೆ ಅನ್ಸುತ್ತೆ ಎರಡೂವರೆ ವರ್ಷ ಬೇಕು ಅಂತ? ಆರ್ ತಿಂಗ್ಳಿಗೆ ಒಂದ್ ಸಿನಿಮಾ ಮಾಡ್ಬೋದು ಈ ತರದ್ ಮಾಡಿದ್ರೆ. ಇದಕ್ಕೆ ಅನಜಿ build up, pre release event, song release event, ಸಾಂಗ್ಗಳು ಅಂತ ಡುಬಾಕ್ ಸಾಂಗ್ಗಳೇ ಬಿಡಿ, ಅವೇನ್ ಹೇಳ್ಕೊಳ ಅಂತವಲ್ಲ. ಇದಕ್ಕೆ ಅಂಥದ್ದು, ಇದಕ್ಕಿಂಥದ್ದು, ಇದಕ್ಕೆ ಅಷ್ಟು ಕೊಟ್ಟು ಇಷ್ಟು ಕೊಟ್ಟು ಇದೇ ದುಡ್ಡನ್ನ ಯಾವನ್ಗಾರ ಕೊಟ್ಟಿದ್ರೆ ಯಾವ ಮಕ್ಳು ಮರಿ ಜೀವನ ಮಾಡೋವು, ಯಾವ ಬುಕ್ಷುಕ ಜೀವನ ಮಾಡ್ಕೊಳ್ಳೋನು, ಕಣ್ಣಿಲ್ದವು ಕೈ ಇಲ್ದವೆಲ್ಲ ಇಲ್ದೆಲ್ಲ ಎಲ್ಲ ಜೀವನ ಮಾಡ್ಕೊಳ್ಳೋವು. ಆ ದುಡ್ಡು ನಿಂಗೆ ಸುರಿಯೋದು, ಅನಜಿ ದುಡ್ಡು ಹಾಳು ಮಾಡ್ಕೊಳ್ಳೋದು, ಪ್ರೊಡ್ಯೂಸರ್ ಬೈಕ್ ಮಣ್ಣು ಹಾಕೊಳ್ಳೋದು, ಹೋಗೋದು. ಇಷ್ಟೇ ಇಷ್ಟೇ ಸಿನಿಮಾ ಇಂಡಸ್ಟ್ರಿ ಆಗಿರೋದು ಇವತ್ತಿನ ಕಾಲದಲ್ಲಿ. ನೋಡ್ರಿ, ಒಳ್ಳೆ ಸಿನಿಮಾನ ಸಪೋರ್ಟ್ ಮಾಡ್ಕೊಳ್ಳಿ. ಈ ಮ್ಯಾಕ್ಸ್ ನಿಜ ಚೆನ್ನಾಗಿದ್ರೆ ನಾನು ನೆಕ್ಸ್ಟು ಈ ಮ್ಯಾಕ್ಸ್ದು ಫಿಲಮ್ ನೋಡಿ ಟ್ರೇಲರ್ ಅಲ್ಲ, ಮ್ಯಾಕ್ಸ್ದು ರಿವ್ಯೂನೇ ಮಾಡ್ತೀನಿ. ಮ್ಯಾಕ್ಸ್ ರಿವ್ಯೂ ಮಾಡಿ ನಿಮ್ಗೆ ಹೇಳ್ತೀನಿ ಈ ಥರ ಇತ್ತು ಮೂವಿ ಅಂತ. ಚೆನ್ನಾಗಿಲ್ಲ ಅಂದ್ರೆ ಹೇಳ್ತಿದ್ದೀನಲ್ಲ, ತಿಕ್ಕದ ಮೇಲೆ ಒದ್ದು ಹೇಳ್ತೀನಿ, ಇದು ಚೆನ್ನಾಗಿಲ್ಲ ಗುರು, ಇದು ಶಾಟದ ಮೂವಿ ಗುರು. ಏನ್ ದುಡ್ಡೇನ್ ಮಿಂಡ್ರುಗುಟ್ಟಿದ್ ದುಡ್ಡಾ? ದುಡ್ಡು ಕೊಟ್ಟು ನೋಡಿರಲ್ವಾ ನಾವು? ಆ ಇದೇನ್ ನೆಟ್ ಏನ್ ಫ್ರೀ ಅನ್ಕೊಂಡಿದೀರಾ? ನಕ್ಕನ್ ದುಡ್ಡು ಹಾಕ್ಸಿರ್ತೀವಿ ಕಣ್ರಿ ಜಿ ಬಿಗೆ, ಜಿ ಬಿ ಬರ್ತದೆ ನೋಡಿರ್ತೀವಿ, ಎಲ್ಲ ದುಡ್ಡು ಕೊಟ್ಟೆ ನಾವು ನೋಡ್ತಿರೋದು. ನಮ್ಗೆ ಹೇಳೋ ಹಕ್ಕೈತೆ. ಶಾಟ ನನ್ ಮುಂದೆ ಏನ್ ಕಮೆಂಟ್ ಹೊಡಿಯೋರು ಇದೀರ್ ನೋಡಿ, ನಂದೇನು ಕಿತ್ಕೊಳಕ್ಕಾಗಲ್ಲ ಗುರು. ಚೆನ್ನಾಗಿಲ್ಲ ಅಂದ್ರೆ ನಮ್ಮನ್ನ ನಮ್ಮನ್ ತುಲ್ಲು ಅನ್ನೋರು ನಾವು. ಓಕೆ ಫ್ರೆಂಡ್ಸ್, ಇದು ನಾನು ಹೇಳ್ಬೇಕು ಅನ್ನಿಸ್ತು, ಹೇಳಿದೀನಿ. ಕಮೆಂಟ್ ಹೊಡಿಯೋರ್ನೆಲ್ಲ ತುಂಬಾ ಜನ ನೋಡೋದ್ನಲ್ಲ, ಅದಕ್ಕೆ ಹೇಳ್ಬೇಕು ಅನ್ನಿಸ್ತು. ರಿಯಾಲಿಟಿ ಹೇಳಿದ್ರೆ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳಿ ಇನ್ನೊಂದ್ಸತಿ. Okay friends, bye.